ತರ್ಟಿ ಫೈವ್ ಸ್ಟೂಡೆಂಟ್ಸ್ಗೆ ಇದು.
ಇಲ್ಲ ಮೇಡಮ್, மேடம் இன்ஃபார்ம் பண்ணிருக்கலாம் இல்லையா?
ஃபோட்டோ எடுங்கப்பா.
இல்ல குழந்தைங்க மேல விழுந்தா
இன்னைக்கு வந்துருக்குதா?
அது சார் சொல்கிறோம், நீங்கள் க்ளீன் பண்ணாதானாங்க மேடம்.
ಕ್ಲೀನ್ பண்றது அல்லம்மா, எப்படி இங்க உள்ள வருவாங்க அங்கன்வாடிக்கு?
பசங்க மேலே விழுந்தா என்ன கதிமா?
இன்ஃபார்ம் பண்ணிட்டு இருக்கோம் சார்.
எவ்வளோ நாள் ஆச்சு இன்ஃபார்ம் பண்ணி?
இன்ஃபார்ம் பண்றதல்ல, இந்த பக்கம் கிளாஸ் ரூம்ஸ் எல்லாம்.
லெட்டர் கூட இருக்குதா உங்ககிட்ட? இன்ஃபார்ம் பண்ணி.
இல்லைம்மா.
சொல்லுங்க.
ಎರಡೂ ಕಡೆ ಎಷ್ಟು ಬಾಲಕಿ ಬರ್ತಾರೆ?
ನನಗೆ ಐದು ಇದ್ದಾರೆ ಮೇಡಮ್.
ಹಾ,
ನನಗೆ ಐದು ಇದ್ದಾರೆ ಮೇಡಮ್.
ಏನಿದೆ ಚಾರ್ಟ್ ಅಲ್ಲಿ? ಹೀಗೆ ಬಿಡಿ, ಹೇಳ್ತೀನಿ.
ಮೇಡಮ್, ಇದು ಮನೆಗೆ ಕೊಡೋದು madam, three to six years ಮಕ್ಕಳಿಗೆ ಪುಷ್ಟಿ.
ತ್ರೀ ಟು
Three six to three years ಮಕ್ಕಳಿಗೆ, ಸಿಕ್ಸ್ ಮಂತಿಂದ ತ್ರೀ ವರ್ಷದ ಮಕ್ಕಳಿಗೆ ಪುಷ್ಟಿ ಪ್ಯಾಕೆಟ್ ಒಂದು ಇನ್ನೂ ಎರಡು ಕೆ ಜಿ ಆರುನೂರು ಪ್ಯಾಕೆಟ್ ಒಂದು, ಮುನ್ನೂರು ಗ್ರಾಮ್ ಹಾಲಿನ ಪುಡಿ, ಹಂಡ್ರೆಡ್ ಗ್ರಾಮ್ ಸಕ್ಕರೆ, ಏಳ್ನೂರ ಎಪ್ಪತ್ತೈದು ಗ್ರಾಮ್ ಬೆಲ್ಲ ರೊಟ್ಟಿ.
ಅಂದ್ರೆ ಸಿಕ್ಸ್ ಮಂತ್ಸ್ ಇಂದ ತ್ರೀ ಇಯರ್ಸ್ ಮಗುಗೆ ನೀವು ಪ್ಯಾಕ್. ಹ್ಮ್ ಹ್ಮ್ ಹ್ಮ್
ಇದು ಮನೆಗೆ ಕೊಡೋದು ಮೇಡಮ್.
ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಆಗಿ ಪ್ರತಿ ಒಂದು ಮಗುಗೂ ಕೊಡೋದು.
ಹೌದು, ಕೊಡೋದು ಮೇಡಮ್.
ಆಮೇಲೆ
ಇದು ಬಂದುಬಿಟ್ಟು ಬೆಳಗಿನ ಉಪಕಾರ ಮೇಡಮ್.
ಹ್ಮ್ ಹ್ಮ್ ಹಾಂ,
ಮಕ್ಕಳಿಗೆ ಹಾಲಿನ ಹಾಲು ಮೇಡಮ್ ದಿನ ಕೊಡ್ತೀವಿ. ಸಕ್ಕರೆ ಅದಕ್ಕೆ ಒಂದು ದಿನಕ್ಕೆ ಹದಿನೈದು ಗ್ರಾಮ್ ಹಾಲು ಪುಡಿ, ಐದು ಗ್ರಾಮ್ ಸಕ್ಕರೆ, ಮಿಲೆಟ್ ಲಾಡು ಇಪ್ಪತ್ತೈದು ಗ್ರಾಮ್ ಒಂದು ಮಗುಗೆ.
ಎಲ್ಲಿ ತಗೊಂಬನ್ನಿ, ಯಾವ ಲಾಡು ನೋಡೋಣ.
ಹಾಲು.
ಇಲ್ಲಿ ಕೊಡಿ, ಚಾರ್ಟ್ ಕೊಡಿ. ಎಲ್ಲ ಅಂಗನವಾಡಿಸಲ್ಲೂ ನೋಡ್ ನೋಡಿ ಸರ್ಪ್ರೈಸ್ ವಿಸಿಟ್ ಯಾವಾಗಾದ್ರೂ ನಾವು ಮಾಡಬೇಕು. ಎಲ್ಲ ಟೀಚಿಂಗ್ ಫೀಲ್ಡಲ್ಲಿರೋರೆ ಅಥವಾ ಅಂಗನವಾಡಿಯವರೇ ಮಾಡಬೇಕು ಅಂದರೆ ಆಗಲ್ಲ. C D P O supervisor ಮಾಡಬೇಕಂದ್ರೆ ಅಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ six months to three years ಮಕ್ಕಳಿಗೆ ಮಿಲ್ಕ್ ಪೌಡ್ರ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪುಷ್ಟಿ ಪ್ಯಾಕೇಜ್ ಅಂತ ಅಂದ್ಬಿಟ್ಟು ಆ ಮಕ್ಳಿಗೆ ಕೊಡ್ತಾರ. ಟೆನ್ ಓ ಕ್ಲಾಕ್ ಆಗಿದೆ ಈಗ. ಇಲ್ಲಿ ಒಂದು ಅಂಗನವಾಡಿಯಲ್ಲಿ ಹನ್ನೆರಡು ಜನ ಮಕ್ಕಳು ಬರ್ತಾರೆ ಅಂದರು, ಇನ್ನೊಂದು ಕಡೆ ಹದಿನೆಂಟು ಜನ, ಆಲ್ಮೋಸ್ಟ್ ತರ್ಟಿ ಸ್ಟ್ರೆಂತ್ ಇರೋವಂಥ ಮಕ್ಕಳಿಗೆ ಒಂದು ಮಗುನೂ ಇನ್ನೂ ಬಂದಿಲ್ಲ. ಮತ್ತು ಇದು ಅಂಗನವಾಡಿ ನೋಡಿದ್ರೆ ಇಷ್ಟು ವರ್ಸ್ಟ್ ಇದರಲ್ಲಿದೆ. ಏನು ಮಾಡ್ತಾರೆ ಇಲ್ಲಿ? ಅಫಿಷಿಯಲ್ ಆಗಿ ತಿಳಿಸ್ತಾರಾ ಇಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರದ್ದು ಏನಿದೆ ಮಂಡೇ ಟು ಸ್ಯಾಟರ್ಡೆ ಏನೇನಿದೆ ಅಂತ ಇಲ್ಲಿ ಚಾರ್ಟಲ್ಲಿದೆ. ಹ್ಞೂ
ಇದು ಹಾಲಿನ ಪುಡಿ, ಮಿಲೆಟ್ ಲಾಡು ಮೇಡಮ್. ಇದು ಮಿಲೆಟ್ ಲಾಡು ಮೇಡಮ್.
ಹೇಗೆ ಮಾಡ್ತೀರಾ?
ಇದು ಬಿಸಿ ನೀರಿಟ್ಟು ಹಂಗೆ ಕಲಸಿ ಕೊಡೋದು ಮೇಡಮ್, ಉಂಡೆ ಮಾಡಿ.
ಹಾಂ, ಮಾಡಿದ್ದೀರಾ ನೀವು?
ಹಾಂ, ಮಾಡ್ತೀವಿ ಮೇಡಮ್.
ಹಾಂ
ಮಕ್ಕಳು ಅಲ್ಲಿ ಶುರು ಮಾಡ್ತೀವಿ.
ಹಾಂ,
ಮಕ್ಕಳು ಇದ್ದಾರೆ, ಶುರು ಮಾಡಿ.
ಬರೀ ನೀರು ಕಲಸೋದಾ?
ಅಷ್ಟೇ ಮೇಡಮ್, ಬಿಸಿ ನೀರಿಟ್ಟು ಕಲಸೋದು, ಉಂಡೆ ಮಾಡಿ ಕೊಡೋದು ಅಷ್ಟೇ.
ಕಲಸಿ ಏನು ಹಾಕಿರ್ತಾರೆ ಇದಕ್ಕೆ? ಇವೆಲ್ಲ ಹಾಕಿರ್ತಾರೆ, ಮಲ್ಟಿ ಗ್ರೈನ್ಸ್ ಥರ ಹಾಕಿರ್ತಾರ.
ಹೌದು ಮೇಡಮ್, ಇಲ್ಲೇ ಕೊಟ್ಟಿದ್ದಾರೆ.
ಪ್ರೋಟೀನ್
ಪ್ರೆಗ್ನೆಂಟ್ ಲೇಡೀಸ್ ಎಷ್ಟು ಜನ ಬರ್ತಾರೆ ಇಲ್ಲಿ? ಇಲ್ಲಿ ಬ ಬರ್ದಿದ್ದೀರಲ್ಲ, ಗರ್ಭಿಣಿಯರು ಬಾಣಂತಿಯರು ಎಲ್ಲ ಬರ್ತಾರೆ ಅಂತ ಬರ್ದಿದ್ದೀರಾ ಇಲ್ಲಿ. ಎಷ್ಟು ಜನ ಬರ್ತಾರೆ ಟೋಟಲ್?
ಮೇಡಮ್, ನನಗೆ ನಾಲ್ಕು ಜನ ಇದ್ದಾರೆ ಮೇಡಮ್. ಬಾಣ ಗರ್ಭಿಣಿಯವರು, ಬಾಣಂತಿಯವರು ಐದು ಜನ ಇದ್ದಾರೆ.
ನೋಡಿ, ಇಲ್ಲಿ ಹೇಳ್ತಾರೆ ಮಧ್ಯಾಹ್ನ ಊಟಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಅಂತ. ಇವ್ರು ಇಟ್ಟಿರೋ ಜಾಗ ಮಕ್ಕಳಿಗೆ ಇಲ್ಲಿ ಯಾರು ಊಟ ಮಾಡಿಸ್ತಾರೋ ಇಲ್ಲ ಗೊತ್ತಲ್ಲ. ಪ್ರತಿದಿನ ಮಕ್ಕಳಿಗೆ ಏನೇನು ಕೊಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ. ಗೋಧಿ ಉಪ್ಪಿಟ್ಟು ಮಾಡ್ತೀವಿ ಅಂತಾರೆ, ಗೋಧಿ ನುಚ್ಚು, ಉಪ್ಪಿಟ್ಟು ಮಸಾಲೆ ಆ ಥರದ್ದೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಐಟಮ್ಸು ಪ್ರತಿಯೊಂದು ದಿನಾನೂ ಇವರು ಮಗುಗೋಸ್ಕರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಗ್ರಾಮ್ಸ್ ಇಂದಾನು ಮೆನ್ಷನ್ ಮಾಡಿದ್ದಾರೆ. ಮಧ್ಯಾಹ್ನ ಊಟ ಏನು ಮಾಡ್ತೀವಿ, ಮತ್ತು ಬಾಣಂತಿಯರಿಗೆ ಏನು ಕೊಡ್ತೀವಿ, ಗರ್ಭಿಣಿಯರಿಗೆ ಏನು ಕೊಡ್ತೀರಿ ಅಂತ ಅಂದ್ಬಿಟ್ಟು ಎಲ್ಲ ಇದ್ರ ಡೀಟೇಲ್ಸು ಚಾರ್ಟಲ್ಲಿ ಹಾಕಿದ್ದಾರೆ. ಬಟ್ ಎಷ್ಟು ಜನ ಇಲ್ಲಿಗೆ ಮಕ್ಕಳು ಬರ್ತಾರೋ ಅನ್ನೋದೇ ನಮಗೆ ಕೌಂಟಬಿಲಿಟಿ ಸಿಗ್ತಾ ಇಲ್ಲ. ಅಟೆಂಡೆನ್ಸಲ್ಲಿ ಮಾತ್ರ ಮೆನ್ಷನ್ ಮಾಡಿದ್ದಾರೆ, ಒಂದು ಅಂಗನವಾಡಿಯಲ್ಲಿ ಹನ್ನೆರಡು ಜನ, ಇನ್ನೊಂದು ಅಂಗನವಾಡಿಯಲ್ಲಿ ಹದಿನೆಂಟು ಜನ ಅಂತ. ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಏನು ಮೊದಲನೇ ಬೇಸಿಕ್ ಕಾನ್ಷಿಯಸ್ನೆಸ್ ಇರಬೇಕು, ಇದು ಯೋಗ್ಯವಾಗಿರೋ ವಾತಾವರಣ ಇದೆಯಾ, ಮಕ್ಕಳು ಇಲ್ಲಿ ಬಂದರೆ ಇಲ್ಲಿ ಬಿಡ್ತಾರಾ ತಂದೆ ತಾಯಿ, ಇಷ್ಟು ಸೇಫ್ಟಿ ಇದೆಯಾ ಅಂತಂದಾಗ ಇವರು ಒಂದು ವರ್ಷ ಆಗಲಿ ಅಥವಾ ಒಂದು ತಿಂಗಳಾಗಲಿ ಬಂದು ಈ ವಾತಾವರಣ ಅಂಗನವಾಡಿಗೆ ಯೋಗ್ಯವಾಗಿದೆಯಾ ಅನ್ನುವಂಥದ್ದನ್ನು ಸಿ ಡಿ ಪಿ ಒನ ಕರೆಸಿ ಪದೇ ಪದೇ ಆಗಿಂದಾಗ ಸೇಫ್ಟಿ ಮೆಜರ್ಸ್ಗೋಸ್ಕರ ಮಳೆ ಬಿದ್ದಿದೆ, ಇವತ್ತು ಮಂಡೆ ತೆಗ್ದಿದ್ದಾರೆ, ಎಲ್ಲ ಕಡೆ ಮೇಲೆ ಸೀಲಿಂಗಿಂದ ಎಲ್ಲ ಕೆಳಗಡೆ ಬಿದ್ದಿದೆ.
ಹೌದು ಮೇಡಮ್, ನಾವು ಇನ್ಫಾರ್ಮ್ ಮಾಡಿದ್ದೀವಿ
ಅವರಿಗೆ ಅದು ಇನ್ಫಾರ್ಮ್ ಮಾಡೋದು, ಬೇರೆ ಕ್ಲಾಸ್ ರೂಮ್ಸ್ ಯಾವುದಾದ್ರೂ ಇದ್ರೆ ಶಿಫ್ಟ್ ಆಗುವಂಥದ್ದು, ಶಿಫ್ಟ್ ಮಾಡುವಂಥದ್ದು, ಈ ಕನ್ಸರ್ನ್ ಇಲ್ಲ ಅಂದರೆ ಮಕ್ಕಳಿಗೇನೆ ಆರೋಗ್ಯಕರವಾಗಿರುವಂಥ ವಾತಾವರಣ ಕೊಡಲ್ಲ. ಒಂದು ತಾಯಿ ಮನಸ್ಸನ್ನ ನೀವು ಕೆಲಸ ಮಾಡಲ್ಲ ಅಂತಂದರೆ ಹೇಗಿರುತ್ತೆ ಹೇಳಿ?
ಮೇಡಮ್. ನಾವು ಸಿ ಡಿ ಪಿ ಒ ಸರ್ಗೆ ಇನ್ಫಾರ್ಮ್ ಮಾಡಿದ್ದೀವಿ ಮೇಡಮ್, ಯೂಸ್ಫುಲ್
ನೀವು ಒಂದು ನಿಮಿಷ, ನೀವು ಕ್ಲೀನಿಂಗ್ ಹೇಗೆ ಇಟ್ಕೊಂಡಿದ್ದೀರಾ ಅಂದರೆ, ನೀವು ಎಷ್ಟು ಕ್ಲೈನ್ಲಿನೆಸ್ ಇಟ್ಕೊಂಡಿದ್ದೀರಾ ಅಂತಂದರೆ ಮಕ್ಕಳು ಬಂದು ಎಲ್ಲಿ ಕೂತ್ಕೋತಾರೆ, ಯಾವ ಮಗುನ ಕಳಿಸ್ತಾರಮ್ಮ ನೀವೇ ಹೇಳಿ. ಸರಿ ಆಯಿತು, ಸಿ ಡಿ ಪಿ ಒ ಕೆಲಸ ಸಿ ಡಿ ಪಿ ಒ ಮಾಡಲಿ, ನಿಮ್ಮ ಕೆಲಸ ನೀವು ಮಾಡಲಿ, ಮಕ್ಕಳು ಒಳಗಡೆ ಬರಬೇಕು. ಈಗ ಇದೊಂದು ಕ್ಲಾಸ್ ರೂಮ್, ಅಂಗನವಾಡಿ ಇದು. ಒಂದು ಚಿಕ್ಕ ಮಗುನ ಒಂದು ತಾಯಿ ತಂದೆ ಇಲ್ಲಿ ಬಿಡಬೇಕು ಅಂತಂದರೆ ನೀವೇ ನೋಡಿ ಎಷ್ಟು ಯೋಗ್ಯವಾಗಿದೆ, ಕ್ಲೀನ್ ಆಗಿದೆಯಾ ಆ ಜಾಗ, ಕ್ಲೀನ್ ಆಗಿದೆಯಾ? ನೀವು ನಿಮ್ಮ ಮನೆ ಹೀಗೆ ಇಟ್ಕೋತೀರಾ? ನಿಮ್ಮ ಮಕ್ಕಳಿಗೆ ಈ ನಿಮ್ಮ ಮಕ್ಕಳಿಗೆ ಈ ಥರ ವಾತಾವರಣದಲ್ಲಿ ಊಟ ಮಾಡಿಕೊಡೋದು, ಮಿಲೆಟ್ಸ್ ಮಾಡಿಕೊಡೋದು, ಅಥವಾ ಏನೋ ಪ್ರೋಟೀನ್ ಫುಡ್ ಕೊಡೋದು ಕೊಟ್ಟರೆ ನೀವು ತಿಂತೀರಾ?
ಅದೇ ಇಬ್ರು ಇದ್ದಾರೆ ಮೇಡಮ್, ಇವ್ರ ಅಸಿಸ್ಟೆಂಟ್ ಒಬ್ರು.
ಹೆಲ್ದಿ ಆಗಿರುತ್ತಾ? ಮಕ್ಕಳಿಗೆ ಆರೋಗ್ಯಕರವಾಗಿರೋ ವಾತಾವರಣ ಇದೆಯಾ?
ಇಲ್ಲ ಮೇಡಮ್, ಮಕ್ಕಳು
ನೀವೇ ನೋಡಿ, ಇಲ್ಲಿ ನೋಡಿ,
ಮೇಡಮ್, ದಿನಾನೂ ಕ್ಲೀನ್ ಮಾಡ್ತೀವಿ ಮೇಡಮ್ ನಾವು
ಮೇಡಮ್, ಕ್ಲೀನ್ ಮಾಡಕ್ಕೂ ಒಬ್ರು ಇದಾರಲ್ಲ ಮೇಡಮ್ ಇವ್ರು.
ಮೂವತ್ತು ಜನ ಮಕ್ಕಳಿರೋ ಅಂಥ ಜಾಗ.
ಬರ್ತಾರೆ.
ಈ ಕಡೆ ನೋಡಿ, ದಿನ ನೀವೆಲ್ಲಿಂದ ಕ್ಲೀನ್ ಮಾಡ್ತೀರಾ? ದಿನ ಕ್ಲೀನ್ ಮಾಡಿದ್ರೆ ಹೀಗಿರುತ್ತಾ?
ಇಬ್ರು ಇದ್ದಾರೆ, ಒಬ್ರು ಮಾಡ್ಬೋದು, ಒಬ್ರು ಇದು ಮಾಡ್ಬೋದು.
ಮೇಡಮ್, ನಾವು ದುಡ್ಡು ಕೊಟ್ಟು ಎಲ್ಲ ಕರೆಸಿ ಕ್ಲೀನ್ ಮಾಡ್ತೀವಿ ಮೇಡಮ್.
ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ದುಡ್ಡು ಕೊಟ್ಟಿದ್ದೀರೋ ಇಲ್ಲೋ ಆಮೇಲೆ ಪ್ರಶ್ನೆ. ಕ್ಲೀನಾಗಿ ಇದೆಯಾ ಅಂತಂದಾಗ ನಿಮ್ಮ ವಾತಾವರಣ ಕ್ಲೀನಾಗಿ ಇಟ್ಕೊಂಡಿಲ್ಲ. ಮೂವತ್ತು ಜನ ಮಕ್ಳು ಇಲ್ಲಿಲ್ಲ. ನಾನು ನಿಮ್ಮ ಸಿ ಡಿ ಪಿ ಒ complaint ಮಾಡ್ತೀನಿ. ಯಾವಾಗ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಅಥವಾ ಅಂಗನವಾಡಿ ಸಹಾಯಕರಿಗೆ ಆ ತಾಯಿ ಥರ ಮನ್ಸು ಬರಲಿಲ್ಲ ಅಂದರೆ, ಯಾರೋ ಮಗು ಬಿಟ್ಟೋದ್ರೆ ಸಾಕು, ಅಟೆಂಡೆನ್ಸ್ ಹಾಕಿದ್ದೀನ, ಚಾರ್ಟಲ್ಲಿ ಬರ್ದಿದ್ದೀನ, ಅದನ್ನು ನೋಡಿದ್ರೆ ಆಗಲ್ಲ. ಅದ್ರ ಮೇಂಟೆನೆನ್ಸ್ ಎಲ್ಲ ಇಂಪಾರ್ಟೆಂಟ್. ಇಲ್ಲಿ ವಾತಾವರಣ ಹೇಗಿದೆ? ನಿಮ್ಮ ಮನೆ ಹೀಗೆ ಇಟ್ಕೋತೀರಾ ನೀವು? ನಿಮ್ಮ ಮಕ್ಳಿಗೆ ಈ ಥರ ಇದ್ದರೆ ನೀವು ಊಟ ಬಡಿಸ್ತೀರಾ? ಮಾಡಿಬಿಟ್ಟು ಬೆಳಗ್ಗೆ ಬರ್ತಾನೆ ಕ್ಲೀನಿಂಗ್ ಮಾಡ್ಕೊಂಡಿದ್ದೀರಾ? ಈಗ ಹತ್ತುವರೆ ಆಗಿದೆಯಾ? ಹತ್ತುವರೆ ಆಗಿದೆ. ಮಕ್ಕಳು ಬಂದಿದಾರ? ಯಾಕೆ ಅಟೆಂಡೆನ್ಸ್ ಅಲ್ಲಿ ಇರುವಂತ ಮಕ್ಕಳು ಯಾಕೆ ಬರ್ತಾ ಇಲ್ಲ? ರಜಾ ಇಲ್ ರಜಾ ಇಲ್ಲ ಇವತ್ತು.
ನಮಗೆ ರಜೆ ಇಲ್ಲ ಮೇಡಮ್.
ಹಾ, ರಜಾ ಇಲ್ಲ.
ನೀವು ಸ್ಕೂಲ್ ರಜೆ ಬಿಟ್ಟಿರೋದು, ತುಂಬ ಜನ ಮಕ್ಕಳು ಊರಿಗೆ ಹೋಗ್ಬಿಟ್ಟಿದ್ದಾರೆ.
ರೀಸನ್ಸ್ ಬೇಡ, ರೀಸನ್ಸೇ ಬೇಡ.
ಇಲ್ಲ ಮೇಡಮ್, ರೀಸನ್
ಇದು ಇಷ್ಟು ವರ್ಸ್ಟ್ ಇದೆ. ಶಿಫ್ಟಿಂಗ್ಗೆ ಇಲ್ಲಿಷ್ಟು ಕ್ಲಾಸ್ ರೂಮ್ಸ್ ಇದಾವಲ್ಲ, ಶಿಫ್ಟಿಂಗ್ಗೆ ಕೇಳಬೇಕಾಗಿತ್ತು ನೀವು.
ಮೇಡಮ್, ಇಲ್ಲಿ ಒಂದು ರೂಮ್ ಕ್ಲೀನ್ ಇದೆ.
ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿ ಅನ್ಬೇಕಾಯ್ತು. ನೀವೇ ನಿಮ್ಮ ಕ್ಲಾಸ್ ರೂಮ್ನ ಯೋಗ್ಯವಾಗಿ ಇಟ್ಕೊಂಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಕಂಪ್ಲೇಂಟ್ ಕೂಡ ಮಾಡ್ತೀನಮ್ಮ, ನಾನು ಕಂಪ್ಲೇಂಟ್ ಮಾಡ್ತೀನಿ. ಯಾಕೆ ಅಂದರೆ ನೀವು ಈ ವಾತಾವರಣ ಇಟ್ಟಿದ್ದೀರಾ, ಯಾವ ಮಗು ಆರೋಗ್ಯವಾಗಿರುತ್ತೆ? ಯಾರು ಕರ್ಕೊಂಬಂದು ಬಿಡ್ತಾರೆ ನಿಮ್ಮ ಹತ್ರ? ಒಂದು ಮಗುನೂ ಕರ್ಕೊಂಬಂದು ಬಿಡಲ್ಲ. ಯಾರಾದರೂ ಪೇರೆಂಟ್ಸ್ ನಂತರ ತಾಯಿ ಬಂದು ಈ ಜಾಗ ನೋಡಿದಾಳೆ ಈ ಕಡೆ ಅಂದರೆ ನಾನು ನನ್ನ ಮಗುನ ಕರ್ಕೊಂಬಂದು ಇಲ್ಲಿ ಬಿಡಲ್ಲ. ನಿಮಗೂ ಆ ತಾಯಿ ಮನಸ್ಸಿಲ್ಲ, ನಿಮಗೂ ಕೂಡ ತಾಯಿ ಮನಸ್ಸಿಲ್ಲ. ನೀವು ಚಾರ್ಟ್ಗೆ ಲಿಮಿಟ್ ಆಗಿದ್ದೀರಾ.